ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಕಿರಿಕ್, ಜಗಳ, ಮಾರಾಮಾರಿ ಹೊಸದಲ್ಲ. ಇದೇ ಕಾರಣಕ್ಕೆ ಕಳೆದ ಬಾರಿ ನಟ ರಂಜಿತ್ ಹಾಗೂ ಲಾಯರ್ ಜಗದೀಶ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಬಂದಿದ್ದು ನಿಮಗೆ ಗೊತ್ತಿರುವ ವಿಷಯವೇ. ಇದೀಗ big boss Kannada season ಹನ್ನೆರಡರಲ್ಲಿ gilli nata ಹಾಗೂ ರಿಷಾ ಗೌಡ ನಡುವೆ ಗಲಾಟೆ ನಡೆದಿದೆ. ಹೌದು, ಸದ್ಯ ಕಲರ್ಸ್ ಕನ್ನಡ ವಾಹಿನಿಯು ಹೊಸದಾಗಿ ಬಿಡುಗಡೆಯಾಗಿರುವ ಪ್ರೊಮೋದಲ್ಲಿ ರಿಷಾ ಹಾಗೂ ಗಿಲ್ಲಿ ನಡುವೆ ಕಿರಿಕ್ ಆಗಿರುವುದು ಗೊತ್ತಾಗಿದೆ. ಕೋಪದಲ್ಲಿ ಗಿಲ್ಲಿ ಮೇಲೆ ರಿಷಾ ಕೈ ಮಾಡಿದ್ದು ಮನೆಯಲ್ಲಿ ಕೂಗಾಡಿ ಕಿರಿಚಾಡಿ ಗದ್ದಲ ಸೃಷ್ಟಿಸಿದ್ದಾರೆ. ಮನೆ ಮಂದಿ ಇದನ್ನೆಲ್ಲ ಮೂಕ ಪ್ರೇಕ್ಷಕರಂತೆ ನೋಡುತ್ತಾ ನಿಂತಿದ್ದಾರೆ. ಬಿಗ್ ಬಾಸ್ ನಿಯಮದಂತೆ ಯಾರು ಯಾರ ಮೇಲೆ ಅವಾಚ್ಯ ಶಬ್ದ ಬಳಸುವುದು, ಹಲ್ಲೆ ಮಾಡುವುದು ತಪ್ಪು. ಒಂದು ವೇಳೆ ಆ ರೀತಿ ಮಾಡಿದರೆ ಎಲಿಮಿನೇಷನ್ ಶಿಕ್ಷೆಯನ್ನು ಎದುರಿಸಬೇಕಾಗುತ್ತದೆ. ಇನ್ನು ರಿಷಾ ಹಾಗೂ ಗಿಲ್ಲಿ ನಡುವೆ ಜಗಳಕ್ಕೆ ಕಾರಣ ಏನು ಅಂತ ನೋಡಿದರೆ, ಮೊದಲಿಗೆ ಗಿಲ್ಲಿ ರಿಷಾ ಅವರ ಬಳಿ ಬಕೆಟ್ ಕೇಳಿದ್ದಾರೆ. ಬಕೆಟ್ ಅನ್ನು ಕೊಡದೇ ಇರದ ಕಾರಣ ಗಿಲ್ಲಿ ಅವರು ಬಾತ್ರೂಮ್ ಏರಿಯಾದಲ್ಲಿ ರಿಷಾ ಅವರ ಬಟ್ಟೆಗಳನ್ನು ಹಾಕುತ್ತಾರೆ. ಬಾತ್ರೂಮ್ನಿಂದ ಬಂದಂತ ರಿಷಾ ರೊಚ್ಚಿಗೆದ್ದು ಗಿಲ್ಲಿಯನ್ನು ಹೊಡೆದಿದ್ದಾರೆ. ಬಟ್ಟೆ ತಂದು ಬಾತ್ರೂಮ್ ಬಳಿ ಇಟ್ಟಿರುವುದು ತಮಾಷೆನಾ ಎಂದು ಗಿಲ್ಲಿ ಅವರನ್ನು ತಳ್ಳಿದ್ದಾರೆ. ಇದರ ನಡುವೆ ರಕ್ಷಿತಾ ಅವರು ಎಂಟ್ರಿಯಾಗಿ ರಕ್ಷಿತಾ ಅವರು ತಡೆಯಲು ಪ್ರಯತ್ನಿಸಿದರೂ ರಿಷಾ ಕೋಪ ಮಾತ್ರ ತಣ್ಣಗಾಗಿಲ್ಲ. ಧನುಷ್ ಕ್ಯಾಪ್ಟನ್ ಆಗಿದ್ದರೂ ಮೂಕ ಪ್ರೇಕ್ಷಕರಂತೆ ನಿಂತಿದ್ದರು. ರಕ್ಷಿತಾ ಮಾತ್ರ ಕೊನೆಗೆ ಹೋಗಿ ಇಬ್ಬರ ಜಗಳ ಬಿಡಿಸುವ ಪ್ರಯತ್ನ ಮಾಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ರಿಷಾಳನ್ನು ತಕ್ಷಣದಿಂದ ಬಿಗ್ ಬಾಸ್ನಿಂದ ಹೊರಗೆ ಹಾಕುವಂತೆ ಒತ್ತಾಯ ಕೇಳಿಬರುತ್ತಿದೆ.